Good morning ಎಲ್ಲ ನಮಸ್ತೆ, welcome back to my channel. ನಾನು ಇವತ್ತು ಸಜ್ಜೆ ರೊಟ್ಟಿ ಮಾಡತ್ತೀನಿ ಸಂಕ್ರಮಣಕ್ಕಂಥೇಳಿ. ಯಾಕಂದ್ರೆ ನಮ್ಮ ಕಡೆ ನಾವೇನು ಮಾಡ್ತೀವಿ ಅಂದ್ರೆ ವಿಶೇಷವಾಗಿರೋ ಟೈಮಲ್ಲಿ ಮಾತ್ರ ಸಜ್ಜೆ ರೊಟ್ಟಿ ಮಾಡ್ತೀವಿ. ಡೈಲಿ ರೊಟ್ಟಿ ಮಾಡೇ ಮಾಡ್ತೀವಿ ಜೋಳದ್ದು. ಆದ್ರೆ ದೀಪಾವಳಿ, ದಸರಾ ಮತ್ತು ಸಂಕ್ರಮಣ, ಶಿವರಾತ್ರಿಗೆ ಅಂಥೇಳಿ ನಾವು ಸಜ್ಜೆ ರೊಟ್ಟಿ ಮಾಡ್ತೀವಿ. ಹಾಗಾಗಿ ಸಜ್ಜೆ ರೊಟ್ಟಿ ಹೆಂಗೆ ಮಾಡೋಣಂತ ನೋಡೋಣ ಬರ್ರಿ. ನಾನು ಹಿಟ್ಟಿಗೆ ಅರಿಶಿನ ಹಾಕ್ಕೊಂಡೆ, ಯಾಕಂದ್ರೆ ಸಜ್ಜೆ ರೊಟ್ಟಿ ಅದು ಕರ್ರಗಾಗುತ್ತೆ ಅಂಥೇಳಿ ಅರಿಶಿನ ಹಾಕಿದರೆ ಯೆಲ್ಲೋ ಕಲರ್ ಆಗುತ್ತೆ, ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಅರಿಶಿನ ಹಾಕ್ಕೊಂಡು ಹಿಟ್ಟು ನಾದಾತೀನಿ. ಇನ್ನೊಂದೇನಂದ್ರೆ ನಮ್ಮ ಸಂಕ್ರಮಣ ವಿಶೇಷ ಏನಂದ್ರೆ ಸಜ್ಜೆ ರೊಟ್ಟಿ, ಶೇಂಗಾ ಚಟ್ನಿ, ಶೇಂಗಾದ ಹೋಳ್ಗೆ, ಈ ಥರ ನಮ್ಮ ಕಡೆ ಅಡುಗೆ ಇರುತ್ತೆ. ಹಾಗಾಗಿ ನಾನು ಒಂದೊಂದೇ ಮಾಡ್ಕೋತಾ ಇದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ಅಷ್ಟೆ. ಜೋಳದ ರೊಟ್ಟಿಗೂ ಸಜ್ಜೆ ಹಿಟ್ಟಿಲ್ಲಂದ್ರೆ ಜೋಳದ ರೊಟ್ಟಿಗೂ ಅರಿಶಿನ ಹಾಕಿ ಮಾಡಿದರೆ ಅದು ಕಲರ್ ಚೆನ್ನಾಗಿ ಬರುತ್ತೆ. ಹಬ್ಬಕ್ಕೆ ಅದನ್ನು ಮಾಡ್ಬೋದು. ಆದ್ರೆ ನಾನು ಸಜ್ಜೆ ಹಿಟ್ಟು ಊರಿಂದನೇ ತಂದಿದ್ದೆ, ಹಾಗಾಗಿ ಸಜ್ಜೆ ರೊಟ್ಟಿ ಮಾಡತ್ತೀನಿ. ಇನ್ನೊಂದು ನಮ್ಮ ಸಜ್ ಯಾವ್ದು ಜೋಳದ ರೊಟ್ಟಿ ಮಾಡಿದ್ರು ಅಷ್ಟೇ, ಸಜ್ಜೆ ರೊಟ್ಟಿ ಮಾಡಿದ್ರು ಅಷ್ಟೇ. ಅದಕ್ಕೆ ಏನಂದ್ರೆ ನಾವು ಎಷ್ಟು ಚಂದ ಹಿಟ್ಟು ನಾದ್ತೀವಿ ಅಷ್ಟು ಚಂದ ರೊಟ್ಟಿ ಬರ್ತಾವೆ, ಇಲ್ಲಂದ್ರೆ ಬರೋಂಗಿಲ್ಲ. ಯಾಕಂದ್ರೆ ಉಳಿದಿದ್ದು ಚಪಾತಿ ಪೂರಿ ಎಲ್ಲರೂ ಮಾಡ್ಬೋದು, ರೊಟ್ಟಿ ಮಾತ್ರ ನಮ್ಗೆ ಉತ್ತರ ಕರ್ನಾಟಕದವ್ರಿಗೆ ಸರಿಯಾಗಿ ಬರೋದು. ಅದಕ್ಕೆ ಎಷ್ಟು ಚಂದ ಹಿಟ್ಟು ನಾದ್ಕೋತೀವಿ ಅಷ್ಟು ಚಂದಾಗ ರೊಟ್ಟಿ ಬರ್ತಾವಂತ ಹೇಳ್ಬೋದು. ಅದಕ್ಕೆ ಬಿಸಿ ನೀರು ಹಾಕಿ ನಾದ್ಕೋಬೇಕು, ಯಾಕಂದ್ರೆ ಸ್ವಲ್ಪ ಹಿಟ್ಟಿನ ಜಿಗಿ ಕಡಿಮೆ ಇತ್ತು ಅಂದ್ರೆ ಹಾಗಾಗಿ ಬಿಸಿ ನೀರು ಹಾಕ್ಕೊಂಡ್ರೆ ನಾವು ಎಷ್ಟು ದೊಡ್ಡದಾದರೂ ಉದ್ಕೋಬೋದು ಅನ್ನೋದಕ್ಕೆ ಬಿಸಿ ನೀರು ಹಾಕಿ ಒಂದು ಹತ್ತು ನಿಮಿಷನೇ ಆಗ್ಬೋದು. ಚಪಾತಿ ಹಿಟ್ಟಾದ್ರೆ ಇನ್ನೂ ಬೇಗ ಕಲಸಿ ಇಡ್ಬೋದು, ಆದ್ರೆ ರೊಟ್ಟಿ ಹಿಟ್ಟು ಮಾತ್ರ ನಾವು ಎಷ್ಟು ಚಂದ ನಾದ್ತೀವಿ ಅಷ್ಟು ಚಂದಾಗಿ ರೊಟ್ಟಿಗಳು ಬರ್ತಾವೆ. ಇಲ್ಲಾಂದ್ರೆ ದಂಡಿ ದಂಡಿ ಎಲ್ಲ ಏನಾಗ್ಬಿಡುತ್ತೆ, ಕಿತ್ತೋಗುತ್ತೆ. ನಾ ಜೋಳದ ರೊಟ್ಟಿ ವಿಡಿಯೋನು ಹಾಕೀನಿ, ಬೇಕಾದ್ರೆ ನೋಡಿರಿ. ಅದರೊಳಗೂ ಹಿಂಗೆ ನೀಟಾಗಿನೇ ನಾದ್ಕೊಂಡೀನಿ ನಾನು. ಯಾಕಂದ್ರೆ ಎಷ್ಟು ಚಂದ ನಾದ್ಕೋತೀವಿ ಅಷ್ಟು ಚೆಂದಾಗಿ ರೊಟ್ಟಿಗಳು ಬರ್ತಾವೆ. ಯಾಕಂದ್ರೆ ರೊಟ್ಟಿ ಅಂದ್ರೆ ರೌಂಡಾಗೇ ಇರಬೇಕು, ತೆಳ್ಳಗನೇ ಇರಬೇಕು ಅನ್ನೋದು ಒಂದು ವಿಶೇಷ. ಇನ್ನು ಹೆಂಗೆಂಗಾರ ಮಾಡಿದ್ರೆ ಅದು ರೊಟ್ಟಿ ಆಗೋದಿಲ್ಲ. ಬೆಂಗಳೂರಾಗೆಲ್ಲ ಸಂಕ್ರಮಣಕ್ಕೆ ಏನು ಮಾಡ್ತಾರೆ, ಕಡಲೆಕಾಯಿ ಗೆಣಸು ಅಷ್ಟು ಕುದಿಸ್ತಾರೆ. ನಾವು ಇಲ್ಲಿದ್ದರೂ ನಮ್ಮ ಕಡೆದ್ದ ಪದ್ಧತಿಗಳು ಮಾಡೋಕ್ಕೋಸ್ಕರ ಒಂದಿಷ್ಟು ಅಡುಗೆನ ಮಾಡಿ ನಾವು ಇಲ್ಲಿಯವ್ರಿಗೆ ಕೊಡ್ತೀವಿ. ಹಾಗಾಗಿ ನಾನು ಒಂದಿನ ರೊಟ್ಟಿ ಮಾಡಾತಿದ್ದೆ, ಆ ರೊಟ್ಟಿ ಮಾಡೋ ಮುಂದೆ ಆ ವಿಡಿಯೋ ಹಾಕ್ತಾಯಿದ್ದೆ ಅಷ್ಟೇ.
ಇನ್ನೊಂದು ಸಜ್ಜಿ ರೊಟ್ಟಿಗೆ ಎಳ್ಳು ಹಚ್ಚಿದ್ರೆ ಚಂದ ಕಾಣುತ್ತೆ ಅನ್ನೋದಕ್ಕೋಸ್ಕರ ನಾನು ಕರಿ ಎಳ್ಳು ಹಚ್ಚಾತೀನಿ. ನೋಡಿ, ಅಷ್ಟೇ ಹಿಟ್ಟಲ್ಲಿ ಎಷ್ಟು ದೊಡ್ಡದು ರೊಟ್ಟಿ ಮಾಡ್ತೀನಿ ಅಂಥೇಳಿ. ಒಂದು ಹತ್ತು ಹದಿನೈದು ನಿಮಿಷಕ್ಕೆಲ್ಲ ಉದ್ಕೋಬೋದು. ಯಾಕಂದ್ರೆ ಹಿಟ್ಟು ಚೆಂದಾಗಿದ್ದು ಚಂದ ನಾದಿದ್ವಿ ಅಂದ್ರೆ ಬೇಗ ಬೇಗ ಆಗುತ್ತೆ. ಇಲ್ಲಂದ್ರೆ ಕಟ್ ಕಟ್ ಆಯಿತು ಅಂದ್ರೆ ನಮಗೆ ಮಾಡೋರ್ಗು ಏನಾಗುತ್ತೆ, ಬೇಜಾರಾದಂಗೆ ಆಗ್ಬಿಡುತ್ತೆ. ನಾನು ಇವಾಗಲೇ ಜೋಳದ ರೊಟ್ಟಿ ವಿಡಿಯೋದೊಳಗೆ ಹೇಳೀನಿ, ನಾನು ಒಂದು ರೊಟ್ಟಿ ಮಾಡಿ ಒಂದೇ ರೊಟ್ಟಿ ಬೇಯಿಸ್ಕೊಳ್ಳಂಗಿಲ್ಲ. ಒಮ್ಮೆ ಮಾಡಿಟ್ಟು ಆಮೇಲೆ ಅರ್ಧ ಹಿಟ್ಟು ಆದಮೇಲೆ ನಾನು ಬೇಯಿಸ್ಕೊತೀನಿ ಅಂತ. ಯಾಕಂದ್ರೆ ಎರಡು ಎಟ್ ಎ ಟೈಮ್ ಮುಗಿದು ಬಿಡುತ್ತೆ. ಈ ಕಡೆ ಬೇಯಿಸ್ಕೊಳ್ಳೋದು ಮುಗೀತದ, ಈ ಕಡೆ ರೊಟ್ಟಿ ಮಾಡೋದು ಮುಗೀತದ. ಅಂದ್ರೆ ನಾನು ಒಂದು ಮಾಡಿ ಒಂದು ಮಾಡಿದ ತಕ್ಷಣನೇ ಬೇಯಿಸಂಗಿಲ್ಲ, ನನಗೆ ಅಟ್ ಫಾಸ್ಟಾಗಿ ಬರೋದು ಇಲ್ಲ. ಆದ್ರೆ ನನಗದು ಏನೋ ಹಂಗೆ ಮಾಡಿಟ್ಕೊಂಡು ಬೇಯಿಸಿದ್ರೆ ಕರೆಕ್ಟ್ ಟೈಮ್ ಸಾತಂಗೆ ಆಗುತ್ತೆ. ಹಾಗಾಗಿ ನಾನು ಮಾಡಿಟ್ಟು ಬೇಯಿಸ್ತೀನಿ. ಒಂದು ಅರ್ಧ ಹಿಟ್ಟಾಗುತ್ತನೂ ನಾನು ರೊಟ್ಟಿನ ಬರೀ ಲಟ್ಟಿಸಿಡ್ತೀನಿ. ಆಮೇಲೆ ಒಂದೇ ಟೈಮಿಗೆ ಬೇಯ್ಸೋಕ್ಕೆ ಅದು ಅರ್ಧ ರೊಟ್ಟಿ ಲಟ್ಸೋಕೆ ಕರೆಕ್ಟ್ ಟೈಮ್ ಆಗಿಬಿಡುತ್ತೆ. ಅದು ಮುಗಿದಕ್ಕೂ ಇದು ಲಟ್ಸೋದಕ್ಕೂ. ಅಂದ್ರೆ ಫಾಸ್ಟಾಗಿ ಮಾಡ್ಬೇಕಂತೇನು ಅನ್ಸಂಗಿಲ್ಲ. ಹಾಗೆ ಉದ್ಕೊಂಡು ಉದ್ಕೊಂಡು ಮಾಡಿದ್ರೆ ನಿಧಾನಕ್ಕೆ ನೀಟಾಗಿ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ನಾನು ಒಂದೇ ಟೈಮಿಗೆ ಲಟ್ಟಿಸಿ ಇಟ್ಕೊಳ್ತೀನಿ. ನೋಡ್ರಿ, ಅಷ್ಟು ಬೇಕಾದಷ್ಟು ಉದ್ದಿದ್ರು ಏನೂ ಹರಿಯಂಗಿಲ್ಲ ಬಾಜು. ಅದು ಎಳ್ಳು ಹಚ್ಚಿಂದ ಏನಾಗುತ್ತೆ, ಬಡಿಯೋರಾದ್ರೆ ಮೊದಲೇ ಹಚ್ಕೊಂಡೆ ತಟ್ತಾರೆ, ನಾವು ಆಮೇಲೆ ಹಚ್ತೀವಲ್ಲ ಫುಲ್ ರೊಟ್ಟಿ ತೆಳ್ಳಗಾಗಿರುತ್ತೆ ಅನ್ನೋದಕ್ಕೋಸ್ಕರ ನಡು ನಡು ಹಂಗೆ ಫುಲ್ ತೆಳ್ಳಗಾಗಿದ್ದಕ್ಕೆ ಅದು ಅಂಟೋದಿಲ್ಲ ಅಷ್ಟೇ. ಒಂದೆರಡು ಸಲ ಸ್ವಲ್ಪ ಅದ್ರ ಮೇಲೆ ಉದ್ದಿದ್ರೆ ಅದು ಹಿಟ್ಟು ರೊಟ್ಟಿಗೆ ಏನಾಗುತ್ತೆ ಹತ್ತತ್ತೆ. ಈಗ ನೋಡ್ರಿ, ನನ್ನ ರೊಟ್ಟಿ ಎಲ್ಲ ಇಷ್ಟು ನೀಟಾಗಿ ರೆಡಿ ಆದವು. ಒಂದು ಹತ್ತು ರೊಟ್ಟಿ ಮಾಡೋ ಹಿಟ್ಟನ್ಯಾಗ ಹದಿನೆಂಟು ರೊಟ್ಟಿ ಮಾಡಿದೆ ನಾನು.
ಇನ್ನು ಅದ್ರ ಜೊತೆ ರೊಟ್ಟಿ ಶೇಂಗಾ ಚಟ್ನಿ ಒಂದೇ ದಿನ ಮಾಡಿದೆ. ಶೇಂಗಾ ಚಟ್ನಿ ಮಾಡೋದೇನು ಕಷ್ಟದ ಕೆಲಸ ಏನಲ್ಲ. ಶೇಂಗಾ ಹುರಿದು ಅದ್ರ ಸಿಪ್ಪೆ ತೆಗೆದು ಇಟ್ಕೊಂಡೀನಿ. ಅಂದ್ರೆ ನಂಗೆ ವಿಡಿಯೋ ಮಾಡೋ ಐಡಿಯಾ ಇದ್ದಿದ್ದಿಲ್ಲ, ಆಮೇಲೆ ನೆನಪಾಯಿತು. ಹಾಗಾಗಿ ಒಣಗಿರೋದು ಕರಿಬೇವು ಹಾಕೋಬೇಕು, ಯಾಕಂದ್ರೆ ಹಸಿದು ಹಾಕ್ಕೊಂಡ್ರೆ ಅದು ಶೇಂಗಾ ಚಟ್ನಿ ನಾವು ಮಾಡಿದ ಮೇಲೆ ಬಾಕ್ಸಿಗೆ ಹಾಕಿ ಮುಚ್ಚಿಟ್ರೆ ಅದು ಡಸ್ಟ್ ಬರುತ್ತೆ. ಅದಕ್ಕೆ ನಾನು ಒಣ ಒಣಗಿರೋದು ಕರಿಬೇವು, ಇದು ಖಾರದ ಪೌಡ್ರು, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಅಷ್ಟೇ. ಶೇಂಗಾ, ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಹಾಕಬೇಕು. ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಶೇಂಗಾ ಚಟ್ನಿ ರೆಡಿ ಆಗುತ್ತೆ ನಮ್ಮದು. ಆಮೇಲೆ ಅದಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕೋದ್ರಿಂದ ಈ ರೆಡಿಮೇಡ್ ಸಿಗುತ್ತಲ್ಲ, ಆ ಥರ ಫುಲ್ ಐಲಿ ಐಲಿ ಇರೋ ಶೇಂಗಾ ಚಟ್ನಿ ರೆಡಿ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ನಾನು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಲಾಸ್ಟಿಗೆ ಹಾಕಬೇಕು. ಅಂದ್ರೆ ಅದ್ರ ಜೊತೆ ಹೊಂದ್ಕೊಳ್ಳೋಕ್ಕೋಸ್ಕರ ಅಷ್ಟೇ ಅದು. ಶೇಂಗಾ ಚಟ್ನಿ ರೊಟ್ಟಿ ಮೊಸರು ತಿನ್ನಿರಿ, ಟೇಸ್ಟ್ ಚೆನ್ನಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕ.